ನಮಸ್ಕಾರ ವೀಕ್ಷಕರೇ, ದೈನಿಕ ರಾಶಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಿಮ್ಮ ರಾಶಿಗನುಗುಣವಾಗಿ ರಾಶಿ ಭವಿಷ್ಯದ ಕುರಿತು ತಿಳಿದುಕೊಳ್ಳೋಣ. ಸಿಂಹರಾಶಿ. ಇಂದು ನಿಮ್ಮಲ್ಲಿ ಆತ್ಮವಿಶ್ವಾಸ, ಕಾರ್ಯಸಾಧನೆ ಮತ್ತು ನಾಯಕತ್ವ ಗುಣಗಳು ಹೆಚ್ಚಾಗುತ್ತವೆ. ಸೂರ್ಯದೇವನ ಪ್ರಭಾವ ಬಲವಾಗಿರುತ್ತದೆ. ಇದರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ, ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತವೆ. ಹತಾಶೆಯ ಭಾವನೆ ನಿಮ್ಮನ್ನು ಆವರಿಸಲು ಬಿಡಬೇಡಿ. ಗುರುದೃಷ್ಟಿ ಲಾಭದಾಯಕವಾಗಿದ್ದು ಜ್ಞಾನ, ಗೌರವ ಪ್ರಾಪ್ತಿಯಾಗಲಿದೆ. ಸಿಂಹರಾಶಿಯವರು ಹೆಚ್ಚು ಕೋಪವುಳ್ಳವರಾಗಿದ್ದು ಈ ದಿನದಲ್ಲಿ ನಿಮ್ಮ ಕೋಪ ಮತ್ತು ಅಹಂಕಾರವನ್ನು ನಿಯಂತ್ರಿಸುವುದು ಅತ್ಯಂತ ಅಗತ್ಯ. ಇದರೊಂದಿಗೆ ನಿಮ್ಮ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ಯಾವುದೇ ಕೆಟ್ಟ ಆಲೋಚನೆಗಳನ್ನು ಮಾಡಲು ಅವಕಾಶ ಕೊಡಬೇಡಿ. ಅಂದಾಗ ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ಸಿಗುತ್ತದೆ. ಉದ್ಯೋಗ ಮತ್ತು ವ್ಯಾಪಾರ. ಈ ದಿನ ಸರ್ಕಾರಿ ಕೆಲಸ, ಬ್ಯಾಂಕಿಂಗ್, ಕಾನೂನು, ತಾಂತ್ರಿಕ ಕ್ಷೇತ್ರಗಳಲ್ಲಿ ಅನುಕೂಲವಾಗಲಿದೆ. ಉದ್ಯೋಗಸ್ಥರಿಗೆ ತಮ್ಮ ಕಾರ್ಯವೈಖರಿಯಿಂದ ಮೇಲಾಧಿಕಾರಿಗಳಿಂದ ಪ್ರಶಸ್ತಿ, ಪ್ರಶಂಸೆ ದೊರೆಯಲಿದೆ. ವ್ಯಾಪಾರಸ್ಥರಿಗೆ ವ್ಯಾಪಾರಗಳಲ್ಲಿ ಹೊಸ ಡೀಲ್, ಒಪ್ಪಂದ ಅಥವಾ ಹೆಚ್ಚಿನ ಆದಾಯ ವೃದ್ಧಿ ಆಗುವ ಸಾಧ್ಯತೆ ಇದೆ. ವ್ಯಾಪಾರ ಹೂಡಿಕೆ ವಹಿವಾಟಿನಲ್ಲಿ, ಪಾಲುದಾರಿಕೆ ವ್ಯವಹಾರದಲ್ಲಿ ಸಣ್ಣ ಜಾಗೃತಿ ಅಗತ್ಯವಾಗಿದೆ. ನೀವು ಕೈಗೊಂಡಿರುವ ಕೆಲಸದಲ್ಲಿ ಗೌರವ, ಪದೋನ್ನತಿ ಸಾಧ್ಯತೆಗಳಿದ್ದು ತಕ್ಷಣಕ್ಕೆ ಆತುರದ ನಿರ್ಧಾರ ತಪ್ಪಿಸಬೇಕು. ಇಲ್ಲವಾದರೆ ಅಡೆತಡೆಗಳು ಸಾಕಷ್ಟು ತೊಂದರೆಗಳನ್ನು ಉಂಟುಮಾಡುತ್ತವೆ. ಹಣಕಾಸು. ಆರ್ಥಿಕವಾಗಿ ಇಂದು ನೀವು ಸಾಕಷ್ಟು ಬಲವಾಗಿ ಕಾಣುವಿರಿ. ಗ್ರಹ ಮತ್ತು ನಕ್ಷತ್ರಗಳ ಚಲನೆಯಿಂದ ಇಂದು ನಿಮಗೆ ಹಣವನ್ನು ಸಂಪಾದಿಸುವ ಅನೇಕ ಅವಕಾಶಗಳು ಉಂಟಾಗಬಹುದು. ಈ ದಿನ ಹಣದ ಆಗಮನ ಉತ್ತಮವಾಗಿರುತ್ತದೆ. ನೀವು ಬೇರೊಬ್ಬರಿಗೆ ನೀಡಿರಬಹುದಾದ ಹಳೆಯ ಬಾಕಿ ಹಣ ವಾಪಸ್ ಪಡೆಯುವ ಸಾಧ್ಯತೆ ಇದೆ. ಕೆಲವು ಸಲ ನಿಮಗರಿವಿಲ್ಲದೆ ಖರ್ಚು ಹೆಚ್ಚಾಗಬಹುದು. ಈ ದಿನ ಹಣವನ್ನು ಹೂಡಿಕೆ ಮಾಡಲು ಸೂಕ್ತ ದಿನವಲ್ಲ. ಹಣವನ್ನು ಉಳಿಸುವತ್ತ ಗಮನ ಕೊಡಿ. ಇಲ್ಲವಾದರೆ ಆರ್ಥಿಕವಾಗಿ ಸಮಸ್ಯೆಗಳು ಬಂದೊದಗಬಹುದು. ಪ್ರೀತಿ ಮತ್ತು ವೈವಾಹಿಕ ಜೀವನ. ನೀವು ಎಲ್ಲರ ಬೇಡಿಕೆಗಳನ್ನು ಪೂರೈಸಲು ಪ್ರಯತ್ನಿಸಿದಲ್ಲಿ ವಿವಿಧ ದಿಕ್ಕುಗಳಲ್ಲಿ ಹರಿದು ಹೋಗುತ್ತೀರಿ. ಈ ದಿನ ದೂರ ಪ್ರಯಾಣ ಒದಗಿ ಬರಬಹುದು. ನಿಮ್ಮ ಪ್ರಯಾಣದಲ್ಲಿ ಪ್ರಣಯ ಸಂಪರ್ಕದ ಸಾಧ್ಯತೆ ಹೆಚ್ಚಿದೆ. ಪ್ರೇಮಿಗಳಿಗೆ ಒಳ್ಳೆಯ ಮಾತುಕತೆ, ಭಾವನಾತ್ಮಕ ಒಡನಾಟ ಹೆಚ್ಚಾಗುತ್ತದೆ. ಪರಸ್ಪರ ಪ್ರೀತಿ, ಅನ್ಯೋನ್ಯತೆ, ಒಬ್ಬರನ್ನೊಬ್ಬರು ಅರ್ಥೈಸಿಕೊಳ್ಳಲು ಉತ್ತಮ ಕಾಲವಾಗಿದೆ. ಮತ್ತು ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಅಸಮಾಧಾನಗಳು ಉಂಟಾಗಬಹುದು. ಇಬ್ಬರು ಮನಸೋತು ಮಾತನಾಡುವುದರಿಂದ ಸಂಬಂಧ ಗಟ್ಟಿಯಾಗುತ್ತದೆ. ಅಶಾಂತಿ, ಕಿರಿಕಿರಿ ಉಂಟಾಗಬಹುದಾದ ಸನ್ನಿವೇಶದಲ್ಲಿ ಇದು ಕ್ಷಣಿಕ ಮಾತ್ರ. ಸಂಜೆ ವೇಳೆಗೆ ಶಾಂತಿ ಪ್ರಾಪ್ತಿಯಾಗುತ್ತದೆ. ಅನುಮಾನ ಅಥವಾ ಅಹಂಕಾರದಿಂದ ದೂರವಿರಿ. ಮನೆಯ ಒಡತಿಯ ಬಗ್ಗೆ ಗಂಡನು ಅವಳ ಆರೋಗ್ಯದ ಕಡೆ ಗಮನ ಹರಿಸುವುದು ಅಗತ್ಯ. ನೀವು ನಿಮ್ಮ ಸ್ನೇಹಿತನ ಕಾರಣದಿಂದಾಗಿ ಯಾವುದೇ ದೊಡ್ಡ ತೊಂದರೆಯಲ್ಲಿ ಸಿಲುಕಿಕೊಳ್ಳುವುದನ್ನು ತಪ್ಪಿಸಬಹುದು. ಆರೋಗ್ಯ. ಸಾಮಾನ್ಯವಾಗಿ ಈ ದಿನ ಆರೋಗ್ಯ ಉತ್ತಮವಾಗಿರುತ್ತದೆ. ಆದರೆ ತಲೆನೋವು, ರಕ್ತದೊತ್ತಡ ಸಮಸ್ಯೆ ಇರುವವರಿಗೆ ಎಚ್ಚರಿಕೆ ಅಗತ್ಯ. ನಿಮ್ಮ ತೂಕಕ್ಕೆ ಸಮಾನವಾಗಿ ಗೋಶಾಲೆಗಳಲ್ಲಿ ದಾನ ಮಾಡುವುದರಿಂದ ಆರೋಗ್ಯ ಉತ್ತಮವಾಗಿರಲಿದೆ. ಮಸಾಲೆ ಮತ್ತು ತೈಲ ಆಹಾರ ಕಡಿಮೆ ಸೇವಿಸಿ. ಇದರಿಂದ ಅನಾರೋಗ್ಯಕ್ಕೆ ಈಡಾಗುವುದನ್ನು ತಪ್ಪಿಸಬಹುದು. ನಿರಂತರ ಯೋಗ, ಧ್ಯಾನ ಮಾಡಿದರೆ ಆರೋಗ್ಯ ವೃದ್ಧಿಯ ಜೊತೆಗೆ ಶಾಂತಿ ನೆಮ್ಮದಿಯು ಲಭಿಸಲಿದೆ. ಈ ದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದು ಗಂಟೆಯವರೆಗೆ ಶುಭ ಸಮಯವಾಗಿರಲಿದೆ. ಬಂಗಾರದ ಬಣ್ಣ, ಕೆಂಪು ಬಣ್ಣ ಈ ದಿನದ ಶುಭ ಬಣ್ಣಗಳಾಗಿವೆ. ಒಂದು ಮತ್ತು ಐದು ಈ ದಿನದ ಶುಭ ಸಂಖ್ಯೆಗಳು. ಈ ದಿನ ಸೂರ್ಯದೇವನಿಗೆ ಪ್ರಾರ್ಥನೆಯಿಂದ ಬೇಡಿಕೊಳ್ಳುವುದರಿಂದ ಹಳೆಯ ಸಮಸ್ಯೆ ಪರಿಹಾರ ಒದಗಲಿದೆ. ಮೀನರಾಶಿ. ಮೀನರಾಶಿಯವರು ಈ ದಿನ ಸ್ವಲ್ಪ ವ್ಯಾಯಾಮದೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ. ನಿಮ್ಮ ಬಗ್ಗೆ ನೀವೇ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಳ್ಳುವುದು ಮುಖ್ಯ. ಇದನ್ನು ದಿನವೂ ಮಾಡುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ. ಕೆಲಸದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸಂತೋಷ ಮತ್ತು ಪ್ರೀತಿಯಲ್ಲಿ ಸೌಹಾರ್ದತೆ ಕಂಡುಬರುವ ದಿನವಾಗಿದೆ. ಹಣಕಾಸಿನಲ್ಲಿ ಮಿತವ್ಯಯ ಉತ್ತಮ. ಈ ದಿನ ಸಹಾನುಭೂತಿ ಮತ್ತು ಕಲ್ಪನಾ ಶಕ್ತಿ ಹೆಚ್ಚಾಗಿರುತ್ತದೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಕಾಣುವ ಸಾಧ್ಯತೆ ಇದೆ. ಆತ್ಮವಿಶ್ವಾಸ ನಿಮ್ಮಲ್ಲಿ ಹೆಚ್ಚಾಗಿ ಕಾಣುತ್ತದೆ. ಉದ್ಯೋಗ ಮತ್ತು ವ್ಯಾಪಾರ. ಉದ್ಯೋಗ ಮತ್ತು ವ್ಯಾಪಾರ ಇಂದು ನೀವು ಸುಲಭವಾಗಿ ಬಂಡವಾಳ ಪಡೆಯಬಹುದು. ಬಾಕಿ ಇರುವ ಸಾಲಗಳು ಸಂಗ್ರಹಿಸಬಹುದು ಅಥವಾ ಹೊಸ ಯೋಜನೆಗಳಿಗೆ ನಿಮ್ಮ ಆತ್ಮೀಯರ ಬಳಿ ಹಣ ಕೇಳಬಹುದು. ಹೊಸ ಕೆಲಸಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಅವಕಾಶಗಳು ಈ ದಿನ ಸಿಗಬಹುದು. ನಿಮ್ಮ ವ್ಯಾಪಾರದಲ್ಲಿ ಲಾಭದ ಸಂಕೇತಗಳು ಗೋಚರಿಸುತ್ತವೆ. ಆದರೆ ದೊಡ್ಡ ಹೂಡಿಕೆಗಳನ್ನು ಇಂದು ತಪ್ಪಿಸುವುದು ಒಳಿತು. ಉದ್ಯೋಗದಲ್ಲಿ ಮೇಲಾಧಿಕಾರಿಗಳ ಮೆಚ್ಚುಗೆ ದೊರೆಯಲಿದೆ. ಜೊತೆಗೆ ನಿಮ್ಮ ನಿರೀಕ್ಷಿತ ಪ್ರಗತಿ ಕಂಡುಬರಬಹುದಾಗಿದೆ. ಹಣಕಾಸಿನಲ್ಲಿ ಮಿತವಾದ ಲಾಭ ಕಂಡುಬರುತ್ತದೆ. ಹಣಕಾಸಿನ ವಿಷಯದಲ್ಲಿ ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕಿ ಇದು ಈ ದಿನದ ಹಣ ಉಳಿತಾಯಕ್ಕೆ ಒಂದು ಅವಕಾಶವಾಗಲಿದೆ. ಪ್ರೀತಿ ಮತ್ತು ದಾಂಪತ್ಯ. ಕುಟುಂಬದಲ್ಲಿ ನಿಮ್ಮ ಸರ್ವಾಧಿಕಾರಿ ಧೋರಣೆಯನ್ನು ಬದಲಾಯಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. ಜೀವನದ ಏಳು ಬೀಳುಗಳನ್ನು ಹಂಚಿಕೊಳ್ಳಲು ಅವರ ಸಹಕಾರದೊಂದಿಗೆ ಕೆಲಸ ಮಾಡಿ. ನಿಮ್ಮ ಬಲವಾದ ಧೋರಣೆ ಅವರಿಗೆ ಅನಿಯಮಿತ ಆನಂದ ನೀಡುತ್ತದೆ. ಮನೆ ಹಿರಿಯ ಜೀವಿಗಳಿಂದ ಉತ್ತಮ ಸಲಹೆ ಸಿಗಲಿದೆ. ಗೃಹ ಸಂಬಂಧಿ ಈ ದಿನ ಖರ್ಚು ಸಾಧ್ಯತೆ ಇದೆ. ಪ್ರೇಮ ಸಂಬಂಧದಲ್ಲಿ ಮಧುರ ಕ್ಷಣಗಳು ಕಂಡುಬರುತ್ತವೆ. ಮಾತಿನಲ್ಲಿ ಸಂಯಮ ಇದ್ದರೆ ಸಂಬಂಧ ಮತ್ತಷ್ಟು ಬಲವಾಗುತ್ತದೆ. ಆರೋಗ್ಯ. ಈ ದಿನ ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಮನಸ್ಸಿನ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ನಿದ್ರೆಯ ಕೊರತೆಯನ್ನು ತಪ್ಪಿಸುವುದರಿಂದ ಆರೋಗ್ಯದ ಮೇಲಿನ ಪರಿಣಾಮಗಳು ದೂರವಾಗಬಹುದು. ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ಲಾಭಕಾರಿಯಾಗಿದೆ. ಈ ದಿನ ಅನಾವಶ್ಯಕ ನಂಬಿಕೆ ಅಥವಾ ಭಾವೋದ್ರೇಕದಿಂದ ನಿರ್ಧಾರ ಕೈಗೊಳ್ಳಬೇಡಿ. ಸ್ನೇಹಿತರ ವಿಚಾರದಲ್ಲಿ ಎಚ್ಚರಿಕೆ ಉತ್ತಮ. ಈ ದಿನ ಕಪ್ಪು ಇರುವೆಗಳಿಗೆ ತಿನ್ನಲು ಏನನ್ನಾದರೂ ನೀಡುವುದರಿಂದ ಬರುವ ತೊಂದರೆಗಳನ್ನು ಪರಿಹಾರ ಕಂಡುಕೊಳ್ಳಬಹುದು. ವೃಷಭ ರಾಶಿ. ವೃಷಭ ರಾಶಿಯವರು ಈ ದಿನ ಕುಟುಂಬದ ನಡುವೆ ಭಾಷೆಯಲ್ಲಿ ಹಾಗೂ ಪ್ರೀತಿ ಸಹಕಾರದ ಪರಿಸ್ಥಿತಿ ಸುಧಾರಿತವಾಗಿದೆ. ನೀವು ಮನದಾಳದ ಮಾತುಗಳು ಮನೆಯೊಂದಿಗೆ ಹಂಚಿಕೊಳ್ಳಲು ಸಾಕಷ್ಟು ಸನ್ನಿವೇಶಗಳು ಬರಬಹುದು ಮತ್ತು ಅರ್ಥಪೂರ್ಣವಾದ ಸಂದರ್ಭಗಳು ಈ ದಿನ ಕಾಣಬಹುದು. ಈ ವೇಳೆ ನಿಮ್ಮ ಆತ್ಮವಿಶ್ವಾಸ, ಕಾರ್ಯಸಾಧನೆ ಮತ್ತು ನಾಯಕತ್ವ ಗುಣಗಳು ಹೆಚ್ಚಾಗಿರುತ್ತವೆ. ಉದ್ಯೋಗ ಮತ್ತು ವೃತ್ತಿ. ಕೆಲಸದಲ್ಲಿ ನಿರಂತರ ಪ್ರಯತ್ನಗಳು ಫಲ ನೀಡಲಿವೆ. ಮುಂದಿನ ಯೋಜನೆಗಳು ಮುನ್ನಡೆಸಿಕೊಳ್ಳುವ ಸಾಧ್ಯತೆ ಇದೆ. ಈ ಅವಸರದ ನಡುವೆಯೂ ಶಾಂತಿಯಿಂದ ಯೋಜಿತ ಆದರ್ಶದೊಂದಿಗೆ ಕಾರ್ಯನಿರ್ವಹಿಸುವುದು ಉತ್ತಮ. ರಾಶಿ ಚಕ್ರದ ಕೆಲವು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಬಹುದು. ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಈ ದಿನ ಉತ್ತರಾರ್ಧದಲ್ಲಿ ಅತ್ಯಾಕರ್ಷಕ ಮತ್ತು ಮನರಂಜನೆಯ ಏನನ್ನಾದರೂ ಹೊಂದಿಸಿ ನಿಮ್ಮ ಅಮೂಲ್ಯ ಸಮಯವನ್ನು ಉತ್ತಮ ಕೆಲಸಗಳಿಗೆ ಬಳಸಲು ಇಂದಿನಿಂದ ಕಲಿಯಿರಿ. ಆರ್ಥಿಕ ಮತ್ತು ಹಣಕಾಸಿನ ಸ್ಥಿರತೆಯಲ್ಲಿ ಹೊಸ ಹೂಡಿಕೆ ಅಥವಾ ಅನೇಕ ಲಾಭದಾಯಕ ಅವಕಾಶಗಳು ಮೂಡಬಹುದು. ಆದರೆ ಬಹಳ ಅಪೇಕ್ಷಿತ ಲಾಭದಾಯಕ ನಿರೀಕ್ಷೆ ಹೊಂದುವ ಮೊದಲು ಜಾಗೃತಿ ಇರಿಸಿಕೊಳ್ಳಿ. ಪ್ರೀತಿ ಪ್ರೀತಿ ಮತ್ತು ಕುಟುಂಬದ ನಿರ್ವಹಣೆಯ ಸಂಬಂಧದಲ್ಲಿ ಚಿಕ್ಕ ಸಂವಾದ, ಶಾಂತಿ ಮತ್ತು ಸಹಾನುಭೂತಿ ಇನ್ನೂ ಹೆಚ್ಚು ಮಹತ್ವ ಪಡೆಯಲಿದೆ. ಈ ದಿನ ಜೀವನದ ಪ್ರೀತಿ ನಿಮ್ಮ ಸಂಗಾತಿಯು ನಿಮಗೆ ಒಂದು ಅದ್ಭುತವಾದ ಆಶ್ಚರ್ಯವನ್ನು ನೀಡಬಹುದು. ಸುಗಮ ನೌಕಾಯಾನ. ಪ್ರೀತಿ ಜೀವನಕ್ಕಾಗಿ ಯಾವುದೇ ಧಾರ್ಮಿಕ ಸ್ಥಳದಲ್ಲಿ ತೆಂಗಿನಕಾಯಿ ಮತ್ತು ಏಳು ಬಾದಾಮಿಗಳನ್ನು ದಾನ ಮಾಡುವುದರಿಂದ ಒಳ್ಳೆಯ ಫಲ ಸಿಗುತ್ತದೆ. ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಸಾಮಾನ್ಯ, ಆದರೆ ಈ ದಿನ ಮನಸ್ಸು ಮತ್ತು ಶರೀರಕ್ಕೆ ದಣಿವು ಬೇಡ. ವಿಶ್ರಾಂತಿ, ಸರಿಯಾದ ಆಹಾರ, ಸಮತೋಲನ ಚಟುವಟಿಕೆಯಿಂದ ಇರುವುದರಿಂದ ಈ ದಿನ ಇಂದಿನ ದಿನಚರಿ ಉತ್ತಮವಾಗಿರುತ್ತದೆ. ನಿಮ್ಮ ಅಪೂರ್ಣ ಕೆಲಸಗಳನ್ನು ಈ ದಿನ ಪರಿಹರಿಸುವುದರಿಂದ ನಿಮ್ಮ ಮುಂಬರುವ ನಾಳೆ ವಿಶ್ರಾಂತಿ ಪಡೆಯಬಹುದು. ವೃಷಭ ರಾಶಿಯವರಿಗೆ ಈ ದಿನ ತುಂಬ ಒಳ್ಳೆಯ ದಿನ. ಸಮತೋಲನ, ಶಾಂತಿ ಮತ್ತು ನಿರಂತರ ಪ್ರಯತ್ನದ ಜೊತೆಗೆ ಧೈರ್ಯ ಮತ್ತು ವಿವೇಕದಿಂದ ಹೋಗಿ ಸಾಧನೆ ಹಾಗೂ ಮನಸ್ಸಿನ ಸಮಾಧಾನಗಳು ಎರಡೂ ನಿಮ್ಮೊಂದಿಗಿರ್ತವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.